ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಗಳ ಶಾಲೆಗೆ ಹೋಗುವ ಮೊದಲನೇ ದಿನದ ಒಂದು ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇದು ಅವಳಿಗೂ ಕೂಡ ಒಂದು ಮೆಮೊರೀಸ್ ಆಗಿರಬೇಕು, ನನಗೂ ಕೂಡ ಒಂದು ಮೆಮೊರೀಸ್ ಆಗಿರಬೇಕು ಅಂತ ಮಾಡ್ತಾ ಇರುವಂಥದ್ದು. ಸೊ ಬೆಳಿಗ್ಗೆನೇ ಎದ್ದು ಇವತ್ತೇನೋ ಒಂಥರ ನನಗೂ ಕೂಡ ಫುಲ್ ಜೋಶ್ ಟೈಪು. ಯಾಕಂತ ಅಂದರೆ ಇವಳು ಸ್ಕೂಲು, ಮಗನೂ ಸ್ಕೂಲು, ಏನೋ ತುಂಬ ರೆಸ್ಪಾನ್ಸಿಬಿಲಿಟೀಸು, ಅದು ಕರ್ತವ್ಯಗಳನ್ನ ನಾವು ಮಾಡಬೇಕಾದ್ರೆ ಲೈಫಲ್ಲಿ ನಮ್ಮಲ್ಲಿ ನಾವೇ ಒಂದು ಉತ್ಸಾಹನ ತಗೊಬೇಕು ಅಂತ ಅಂತಾರೆ. ಸೊ ಆ ಉತ್ಸಾಹ ಇವತ್ತಿನ ನನ್ನ ಲೈಫಲ್ಲಿ ಜಾಸ್ತಿ ಆಗಬೇಕು ಅನ್ನೋದು ನನ್ನ ಮೈಂಡ್ಗೆ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಆ ಮಾರ್ನಿಂಗೇ ಎದ್ದು ಫುಲ್ಲು ಮಗಳನ್ನು ಕೂಡ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡಿಸಿ ನಾನು ಕೂಡ ರೆಡಿಯಾಗಿ, ಸೊ ಮಗಳ ಒಂದು ಮೊದಲನೇ ದಿನ ನರ್ಸರಿ ಆಗಿರೋದ್ರಿಂದ ಸೆಟ್ಲಿಂಗ್ ಟೈಮ್ ಅಂತ ಇರುತ್ತಲ್ಲ, ಸೊ ಆ ಒಂದು ಸೆಟ್ಲಿಂಗ್ ಟೈಮ್ಗೆ ಪೇರೆಂಟ್ಸ್ ಕೂಡ ಹೋಗಿರಬೇಕು. ಸೊ ಅವಳ ಜೊತೆ ನಾನು ಹೋಗಿರಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ರೆಡಿಯಾಗಿ ಅವಳು ಕೂಡ ರೆಡಿ ಆದಳು. ಸೊ ಅವಳು ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದನೇ ಸ್ಕೂಲು ಸ್ಕೂಲು ಅಂತ ಪ್ರಿಪೇರ್ ಮಾಡಿಕೊಂಡು ಬ್ಯಾಗು ಪ್ರತಿಯೊಂದನ್ನು ಎತ್ತಿಟ್ಕೊಳ್ಳೋಳು. ಸೊ ಆ್ಯಕ್ಚುಲಿ ನನ್ನ ಮಗ ಬಂದು ಜಾಸ್ತಿ ಹಳ್ ಅಳ್ಳಿಲ್ಲ, ಬಟ್ ಅವ್ನು ಇಷ್ಟೊಂದು ಪ್ರಿಪ್ರೇಷನ್ ಏನಿರಲಿಲ್ಲ ಅವನಿಗೆ. ಬಟ್ ಇವಳು ತುಂಬ ಪ್ರಿಪೇರ್ ಆಗಿದ್ಲು. ಸೊ ಏನಾಗುತ್ತೆ ಅಂತ ಎಂಡ್ವರೆಗೂ ನೋಡಿ ಅತ್ಲ ಏನು ಮಾಡಿದ್ಲು ಅಂತ ನಾನು ಹೇಳ್ತೀನಿ ಕಂಪ್ಲೀಟಾಗಿ. ಸೊ ಎಲ್ಲ ರೆಡಿ ಆಯಿತು. ಸೊ ನಾನು ಕೂಡ ಸ್ವಲ್ಪ ರೆಡಿ ಆಗಬೇಕಿತ್ತು. ಲೆವೆನ್ ತರ್ಟಿಗೆ ಇವಳ್ದು ಆ್ಯಕ್ಚುಲಿ ಸ್ಲಾಟ್ ಇದ್ದಿದ್ದು. ಅಂದರೆ ಪೇರೆಂಟ್ಸು ಮತ್ತು ಚಿಲ್ಡ್ರನ್ಸ್ದು ನಮ್ಮ ನನ್ನ ಮಗಳು ಇದ್ದಿದ್ದು ಒಂದು ಸೆಕ್ಷನ್ ಅದು ಹನ್ನೊಂದುವರೆಯಿಂದ ಹನ್ನೆರಡೂವರೆ ಇತ್ತು. ಸೊ ಪೂಜೆ ಎಲ್ಲ ಮಾಡಿ ಮೊದಲನೇ ದಿನ ಲೈಫಲ್ಲಿ ಮತ್ತೆ ಈ ಒಂದು ದಿನ ಮತ್ತೆ ಬರಲ್ಲ, ಬರ್ಬೋದು ವರ್ಷಕ್ಕೊಂದ್ಸಲಿ ಮೊದಲನೇ ದಿನ ಮೊದಲನೇ ದಿನ ಅಂತ ಬರ್ಬೋದು. ಬಟ್ ಮೊದಲನೇ ಬಾರಿ ಅವಳು ಲೈಫಲ್ಲೇ ಸ್ಕೂಲ್ ಲೈಫ್ ಅನ್ನೋದನ್ನ ಅವಳು ಅನುಭವ್ಸೋಕೆ ಹೋಗ್ತಿದ್ದಾಳೆ ಅಂತ ಅಂದರೆ ದೇವರಿಗೆ ನಮ್ಮನ್ನ ಅರ್ಪಿಸಲೇಬೇಕು. ಸೊ ನಾನು ಬರ್ತಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳಿ ಕಳಿಸ್ದೆ. ಸೊ ಓದ್ಲು, ಬೇಜಾರಲ್ಲೇ ಓದ್ಲು. ಸೊ ಬಾ ಬೇಗ ನೀನು ಅಂತ ಅಂದ್ಬಿಟ್ಟು ಓದ್ಲು. ಸೊ ಅದಾದಮೇಲೆ ಆ್ಯಕ್ಚುಲಿ ರ ಅಪ್ಪ ಜೊತೆ ಬಿಡಿಸ್ ಅಂದರೆ ಮುಂದೆ ಅವಳು ಓದ್ಲು. ಅವಳು ನನಗೆ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಾನು ಆಮೇಲೆ ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಹಿಂದೆ ಬಂದೆ. ಸೊ ಅವಳಿಗೆ ಗೊತ್ತಿಲ್ಲ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಅತ್ಲು ಸ್ವಲ್ಪ ಇಲ್ಲೇ ಹೋಗ್ಬೇಕಾದ್ರೆ ಬಾ ನೀನು ಬಾ ನೀನು ಅಂತ. ಸೊ ಅದಾದಮೇಲೆ ಸ್ಕೂಲಲ್ಲಿ ಸ್ಕೂಲ್ ಪ್ರಿಮಿಸಸಲ್ಲಿ ತುಂಬ ಚೆನ್ನಾಗಿ ಆ್ಯಂಬಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ವೆಲ್ಕಮ್ಸು ಎಲ್ಲ ಪ್ರತಿಯೊಂದನ್ನು ಕೂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸೊ ಹೋಗಿ ಇವತ್ತು ಆ್ಯಕ್ಚುಲಿ ಪರಿಸರ ದಿನ ಇರೋದ್ರಿಂದ ಇದು ಒಂದು ಏನಿದೆ ಅಲ್ಲ, ಇದು ತುಂಬ ಚೆನ್ನಾಗಿ ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಪೇಂಟಲ್ಲಿ ಮರಕ್ಕೆ ಗ್ರೀನ್ ಕಲರ್ ಲೀಫ್ ಥರ ಅದನ್ನು ನಾವು ಮಾಡಬೇಕಾಗಿತ್ತು. ಸೊ ಅದನ್ನು ಮಗು ಕೈಲಿಂದನೇ ಮಾಡಿಸ್ತಾರೆ. ಸೊ ಮಾಡಿ ಅದಾದಮೇಲೆ ಹೋಗಬೇಕಾಗಿತ್ತು. ಲೈಫಲ್ಲಿ ಮಕ್ಕಳು ಸ್ಕೂಲ್ ಲೈಫ್ ಅಂತ ಅನ್ನೋದು ತುಂಬ ಲಿಮಿಟ್, ಅಂದರೆ ಹತ್ತರಿಂದ ಹನ್ನೆರಡು ವರ್ಷ ಅಷ್ಟೇ ಇರುತ್ತೆ. ಅದಾದಮೇಲೆ ಅವರು ಮತ್ತೆ ಸ್ಕೂಲಿಗೆ ಬರ್ತೀವಿ ಅಂದರೂ ಆಗಲ್ಲ. ಸೊ ಅದು ಪ್ರತಿಯೊಂದು ಕ್ಷಣನೂ ಅವ್ರಿಗೆ ಫೀಲ್ ಮಾಡಿಸ್ಬೇಕು. ಸೊ ನಮಗಂತೂ ಫೀಲ್ ಅಂದರೆ ಅಯ್ಯೋ ಯಾವಾಗ ಮುಗಿಸ್ತೀವಪ್ಪ ಸ್ಕೂಲು ಅನ್ನೋ ಥರ ಇರ್ತಿತ್ತು. ಬಟ್ ಅದ್ರ ವ್ಯಾಲ್ಯೂಸ್ ಎಲ್ಲ ನಮ್ಗೆ ಇವಾಗ ಗೊತ್ತಾಗ್ತಾ ಇದೆ. ಬಟ್ ಆ ಒಂದು ಟೈಮಿಂಗ್ಸ್ ಇವರಿಗೆ ಮಿಸ್ ಆಗಬಾರ್ದು ಅಂತ. ಸೊ ಬಂದ ತಕ್ಷಣವೇ ದೇವರಿಗೆ ಫಸ್ಟ್ ಕೈ ಮುಗಿಸಿದ್ರು ಅವರೇ, ಅವರೇ ಹೂವು ಎಲ್ಲ ಕೊಟ್ಟು ಕೈಯೆಲ್ಲ ಮುಗಿಸಿ ಎಲ್ಲ ಮಾಡಿದ್ರು. ಸೊ ಅದಾದಮೇಲೆ ಎಂಟ್ರಿ ಕೊಟ್ಲು. ಸೊ ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಅವಳಿಗೆ ಭಯ ಆಯಿತೋ ಏನೋ, ನನ್ನನ್ನು ಬಿಟ್ಬಿಟ್ಟು ಹೋಗ್ತಾಳೆ ನಮ್ಮಮ್ಮ ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಮತ್ತೆ ಹೋದವಳು ಮತ್ತೆ ಬಂದಳು, ಎರಡು ಮೂರು ಸಲ ಬಂದಳು. ಬಟ್ ಸೆಟ್ಲಿಂಗ್ ಟೈಮಲ್ಲಿ ಏನು ಅಂತಂದರೆ ಟೂ ಡೇಸ್ ಪೇರೆಂಟ್ಸ್ ಇರಲೇಬೇಕು ಮಕ್ಕಳ ಜೊತೆ. ಸೊ ಹಾಗಾಗಿ ಅವಳ ಜೊತೆ ಹೋದ್ವಿ. ಬ್ಯಾಗನ್ನು ಪುಣ್ಯಾತ್ ಕಿತ್ತಿ ಬಿಚ್ತಾನೇ ಇರಲಿಲ್ಲ, ನನ್ನ ಬ್ಯಾಗು ನನ್ನ ಬ್ಯಾಗು ಅಂತ. ಸೊ ಅದಾದಮೇಲೆ ಪ್ರತಿಯೊಂದು ಕಡೆನೂ ಯಾವ ಒಂದು ಐಟಮ್ಸು ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ಲು. ಪ್ರತಿಯೊಂದು ಐಟಮ್ಸ್ನೂ ಕೂಡ ಫೀಲ್ ಮಾಡಿದ್ಲು ಅವಳು. ಸೊ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ನೀಟಾಗಿ ಫುಲ್ಫಿಲ್ ಮಾಡ್ಕೊಂಡು ಫುಲ್ಫಿಲ್ ಫುಲ್ಫಿಲ್ ಮಾಡ್ಕೊಂಡು ಹೋದ್ಲು. ಬಟ್ ನನ್ನ ಮಗನ ವಿಷಯದಲ್ಲಿ ಏನಾಗ್ತಿತ್ತು ಅಂದರೆ ಅವನು ತುಂಬ ಚೂಸಿ, ಯಾವುದು ಬೇಕೋ ಅದಕ್ಕೆ ಮಾತ್ರ ಹೋಗ್ತಾನೆ. ಬಟ್ ಇವಳು ಹಂಗಲ್ಲ, ಎಲ್ಲನೂ ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಜಾಸ್ತಿ ಇವಳಿಗೆ. ಸೊ ಹಂಗೆ ಹೋದ್ಲು, ಪ್ರತಿಯೊಂದನ್ನು ನೋಡಿದ್ಲು, ಆಟ ಆಡಿದ್ಲು, ಮುಟ್ಟಿದ್ಲು, ಫೀಲ್ ಮಾಡಿದ್ಲು, ಎಲ್ಲ ಆಯಿತು. ಸೊ ಇದು ಒಂದು ವೆಜಿಟೇಬಲ್ಸ್ದೊಂದು ಕಂಪ್ಲೀಟ್ ಮಾಡಿಸ್ದೆ. ಅವಳಿಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ವೆಜಿಟೇಬಲ್ಸ್ ಕಂಪ್ಲೀಟ್ ನೇಮ್ ಗೊತ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಅದನ್ನೇ ಯಾವುದು ಗೊತ್ತೋ ಅದನ್ನು ಹಾಕು ಹಾಕು ಅಂತ ಅಂದ್ಬಿಟ್ಟು ಹಾಕಿಸ್ತಾ ಇದ್ದೆ. ಸೊ ಅದಾದಮೇಲೆ ಆದರೂ ಬ್ಯಾಗ್ ಬಿಚ್ಚು ಅಂತ ಅಂದರೆ ನೋಡ್ಕೊತಾ ಇದ್ದಾಳೆ, ನನ್ನ ಬ್ಯಾಗ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ಅವಳು ಕೂತ್ಕೊಂಡ್ಳು. ಸೊ ಅದೆಲ್ಲ ಆದಮೇಲೆ ಸೊ ಎಲ್ಲ ಆಟನೂ ಆಡಿದ್ಲು. ಸೊ ಅದಾದಮೇಲೆ ಒಂದು ರೈಮ್ಸ್ ಸೆಷನ್ ಇತ್ತು, ರೈಮ್ಸ್ ಸೆಷನ್ಸ್ ಕೂಡ ಮುಗಿಸ್ಕೊಂಡ್ಲು. ಆ್ಯಕ್ಚುಲಿ ನನ್ನ ಮಗನ ವಿಚಾರದಲ್ಲಿ ಈ ಥರ ಆಗಿರಲಿಲ್ಲ, ಅಂದರೆ ಇದೆಲ್ಲ ಸಿಕ್ಕಿರಲಿಲ್ಲ ಅವನಿಗೆ. ಸೊ ಅದೇ ಒಂದು ಕಾರಣಕ್ಕೆ ಇವಳನ್ನ ಫಸ್ಟ್ ಡೇ ಕರ್ಕೊಂಡು ಹೋಗಬೇಕು ಅಂತಲೇ ಕರ್ಕೊಂಡೋಗಿದ್ದಿದ್ದು. ಸೊ ಇಲ್ಲೆಲ್ಲ ಮಕ್ಳುಗಳೆಲ್ಲ ಇದ್ದರು, ಆಟ ಆಡಿಕೊಂಡು ಇದ್ಲು ಅವಳು ಕೂಡ. ಸೊ ಚೆನ್ನಾಗಿತ್ತು ಆ್ಯಕ್ಚುಲಿ. ಐಟಮ್ಸ್ಗಳು ಅಂದರೆ ಆಟಿಕೆಗಳು ಹೆಂಗಿದೆ ಅಂತ ಅಂದರೆ ತುಂಬ ಮಕ್ಕಳನ್ನ ಪ್ಲೀಸ್ ಮಾಡೋ ಥರ ಇತ್ತು. ಪ್ರತಿಯೊಂದು ಆಟ ಸಾಮಾನುಗಳು ಅಷ್ಟೇ, ಎಜುಕೇಷ್ನಲ್ ಆಗಿರ್ಬೋದು, ಅಟ್ರಾಕ್ಟಿವ್ ಆಗಿರ್ಬೋದು, ಪ್ರತಿಯೊಂದು ಸಖತ್ತಾಗಿತ್ತು. ಸೊ ಹೀಗೆ ಒಂದು ಟಾಯ್ಸ್ ಇತ್ತು, ಅದರಲ್ಲಿ ಅವಳು ಮನೆ ಕಟ್ಟೋದು ಅದೆಲ್ಲ ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡಿದ್ಲು. ಇದು ನನಗೂ ಕೂಡ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತಿತ್ತು. ಜಸ್ಟ್ ಸ್ಟಿಕ್ ಮಾಡೋದಷ್ಟೇ ಇದು. ಸೊ ನೋಡಬೇಕು, ಅಮೆಜಾನ್ನಲ್ಲಿ ಏನಾದ್ರು ಇದೇನಾದ್ರು ಸಿಕ್ಕಿದ್ರೆ ನೋಡಬೇಕು. ಆಮೇಲೆ ಇದೆಲ್ಲ ಪೋಡಿಯಮ್ ಎಲ್ಲ ಮಾಡಿದರು, first day of the school ಅಂತ. ಅಲ್ಲೂ ಹೋಗಿ ಬಂದ್ಲು. ನಾನೇ ಹೋಗಿ ನಿಂತ್ಕೊ ಫೋಟೋ ತೆಗೆಸ್ಕೊ ಅಂತ ಏನು ಹೇಳಿರಲಿಲ್ಲ, ಬಟ್ ಅಲ್ಲೆಲ್ಲ ಒಂದಿಬ್ಬರು ಮೂರು ಜನ ತೆಗೆಸ್ಕೊತಿದ್ದಿದ್ದು ನೋಡಿ ಅವಳು ಹೋದ್ಲು. ಆಮೇಲೆ ಈ ಒಂದು ಕಾನ್ಸೆಪ್ಟು ಕೂಡ ನನಗೆ ಇಷ್ಟ ಆಯಿತು, ಮಕ್ಳ ಕೈಲೇ ಮಾಡಿಸೋದು. ಮಾಡಿದ್ಲು, ನಾನು ಭಯ ಪಡ್ತಾಳೆ ಅದು ತಿರ್ಗೋದನ್ನೆಲ್ಲ ನೋಡಿ ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಮಾಡಿದ್ಲು ಇವಳು ಕೂಡ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ಲ. ಸೊ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಇವಳು ಅಂತಲ್ಲ, ಪ್ರತಿಯೊಬ್ಬರೂ ಪ್ರತಿಯೊಬ್ಬರ ಹತ್ರನೂ ಕೂಡ ಮಾಡಿಸಿದ್ರು. ಹಾಗೆ ಅವ್ರು ಏನು ಮಾಡಿರ್ತಾರೆ ಅದನ್ನು ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನು ಕೂಡ ತಂದಿದ್ದೀನಿ, ಆ ಫೋಟೋ ಹಾಕ್ತೀನಿ ನಾನು. ಸೊ ಇದು ಒಂದು ವಾಸ್ ಥರ ಮಾಡಿದ್ಲು. ಮತ್ತೆ ಮತ್ತೆ ಆಟ ಆಡೋಕ್ಕೆ ಅಂತ ಮತ್ತೆ ಒಳಗೆ ಬಂದ್ಲು. ಪೇರೆಂಟ್ಸ್ ಸೆಷನ್ ಅಂತ ಇರುತ್ತೆ, ಸೊ ಆವಾಗ ಮಕ್ಕಳನ್ನ ಆಟ ಆಡಿಸ್ತಾರೆ. ಸೊ ಆ ಟೈಮಲ್ಲಿ ಆಟ ಆಡ್ತಾಯಿದ್ಲು. ಸೊ ಇವತ್ತಿನ ದಿನ ಇದಾಗಿತ್ತು, ತುಂಬ ಬ್ಯೂಟಿಫುಲ್ಲಾಗಿ ಇತ್ತು. ಮುಗೀತು, ಸ್ಕೂಲೆಲ್ಲ ಮುಗೀತು. ಲಾಸ್ಟಲ್ಲಿ ನಾನು ಇದ್ದಿದ್ದರಿಂದ ಸುಮ್ಮನಿದ್ಲು, ಆಮೇಲೆ ಏನೋ ಗೊತ್ತಿಲ್ಲ, ನೆಕ್ಸ್ಟ್ ವೀಕಿಂದ ಗೊತ್ತಾಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್.